ಎಲ್ಲರಿಗೂ ಅಮೃತಸ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ಈ ವಿಡಿಯೋವನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.
ಕಣ್ಣ ಮುಂದೆ ಬಂದೆ ನೀನು ಅಂದೇ ಮೊದಲ ಕನಸು ಕಂಡೆ ನಾನು, ಆ ಕನಸಲ್ಲಿ ನಾರಾಣಿ ನೀರಾಜನು, ನಿನ್ನ ತೋಳಿನ ಅರಮನೆಯಲ್ಲಿ ನಾನು. ಹೋ ಸಾವು ಕೂಡ ನನ್ನ ನಿನ್ನ ಬೇರೆ ಮಾಡೋ ಮಾತೇ ಇಲ್ಲ ಇನ್ನ, ನಿನ್ನ ನಗುವಾಗಿ ನೆರಳಾಗಿ ಕಾಪಾಡುವೆ, ಮರಳಿ ಮರಳಿ ಮತ್ತೆ ಜನಿಸಿ ಬರುವೆ. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ, ಮರುಭೂಮಿಲಿ ಮಳೆ ಇಳಿದಿರೋ ಹಾಗೆ ಅದು ಹೇಗೆ ತಾನನ.